ನೂತನ ಬಿಜೆಪಿ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷ ಸ್ಥಾನದಿಂದ ಪ್ರಬಲ ಆಕಾಂಕ್ಷಿಗಳಿಗೆ ಕೂಡಲೇ ಏಟು ಕೊಟ್ಟ ಬಿಜೆಪಿ ಮಾಜಿ ಹಾಗೂ ಹಾಲಿ ಶಾಸಕರು. ಕಲಬುರಗಿ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಗ್ರಾಮೀಣ ಅಧ್ಯಕ್ಷ ಹಿಂದುಳಿದ ವರ್ಗದ ಸಮಾಜದವರಿಗೆ ಕಲ್ಪಿಸಬೇಕಾಗಿತ್ತು. ಆದರೆ ಹಿಂದುಳಿದ ವರ್ಗದ ಸಮಾಜಕ್ಕೆ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಶಾಸಕರು, ಮಾಜಿ ಶಾಸಕರು ಹಾಗೂ ಪಕ್ಷದ ಹಿರಿಯರು ಕೂಡಿ ಅನ್ಯಾಯ ಮಾಡಿ ಮತ್ತೆ ಲಿಂಗಾಯತ ಸಮಾಜದ ಅಶೋಕ ಬಗಲೆಯವರಿಗೆ ಅಧ್ಯಕ್ಷರಾಗಿ ಮಾಡಿದ್ದು ಅಕ್ಷಮ್ಯ ಮಲತಾಯಿ ಧೋರಣೆಯಾಗಿದೆ ಎಂದು ಬಿಜೆಪಿ ನಾಯಕರು ಮತ್ತು ಆಕಾಂಕ್ಷಿಗಳ ಕೂಗಾಗಿತ್ತು. ಕಲಬುರಗಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಕೋಳಿ ಸಮಾಜ, ಗಾಣಿಗ ಸಮಾಜ, ಕುರುಬ ಸಮಾಜ ಹಾಗೂ ಅಲ್ಪ ಸ್ವಲ್ಪ ಹಿಂದುಳಿದ ವರ್ಗದ ಜನಾಂಗ ಹೆಚ್ಚಿನ ಜನಸಂಖ್ಯೆಯಲ್ಲಿದ್ದು ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಅರಳಗುಂಡಗಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರೇವಣಸಿದ್ದಪ್ಪ ಸಂಕಾಲಿ ಕೂಡ ಪ್ರಬಲ ಆಕಾಂಕ್ಷಿಯಾಗಿದ್ರು. ಕೋಳಿ ಸಮಾಜದ ಮುಖಂಡರಾದ ಅವಣ್ಣ ಮ್ಯಾಕೇರಿ ಮತ್ತು ಶರಣಪ್ಪ ತಳವಾರ ಸಹ ಆಕಾಂಕ್ಷಿಯಾಗಿದ್ರು. ನಿಂಗರಾಜ್ ಕುರುಬ ಸಮಾಜದ ಹಿರಿಯ ಮುಖಂಡರು ಕೂಡ ಆಕಾಂಕ್ಷಿಯಾಗಿದ್ದರು. ಆದರೆ ಈ ಪ್ರಬಲವಾಗಿರುವ ಮೂರು ಸಮಾಜದಲ್ಲಿ ಅವಕಾಶ ಕೊಡದೆ ಸುಮಾರು ದಿನಗಳ ಕಾಲ ಕಲಬುರಗಿ ಜಿಲ್ಲೆಯ ಬಿಜೆಪಿಯು ಒಂದೇ ಕಮ್ಯುನಿಟಿಗೆ ಅವಕಾಶಗಳು ಲಭಿಸುತ್ತಿದ್ದು ಹಾಗೂ ನಗರ ಅಧ್ಯಕ್ಷರು ಸಹ ಒಂದೇ ಕಮ್ಯುನಿಟಿಯವರಾಗಿದ್ದು ಹಾಗೂ ಚುನಾವಣೆಯಲ್ಲಿ ಸಹ ಒಂದೇ ಕಮ್ಯುನಿಟಿ ಹೆಚ್ಚಿನ ಅಭ್ಯರ್ಥಿಗಳು ಆಗುತ್ತಿದ್ದು ಹೆಚ್ಚಿನ ಜನಸಂಖ್ಯೆ ಇರುವ ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಆಗಿದ್ದು ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಹಿಂದುಳಿದ ವರ್ಗ ತಕ್ಕ ಪಾಠ ಕಲಿಸಲಿದ್ದು ಹಾಗೂ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕುರುಬ ಸಮಾಜ, ಕೋಳಿ ಸಮಾಜ ವಿಶೇಷವಾಗಿ ಮತದಾನ ಮಾಡಿದ್ದು ಇದನ್ನ ಮರೆತು ಜಿಲ್ಲೆಯ ನಾಯಕರು ತಮ್ಮದೇ ಆದ ಮಾರ್ಗದಲ್ಲಿ ನಡೆಯುತ್ತಿದ್ದು ಇದನ್ನ ಖಂಡಿಸಲಾಗಿದೆ. ಸಮಸ್ತ ಕಲಬುರಗಿ ಜಿಲ್ಲೆಯ ಹಿಂದುಳಿದ ವರ್ಗದ ನಾಯಕರು, ಸಮಾಜದ ಮುಖಂಡರು ಹಾಗೂ ಪಕ್ಷದ ಕಾರ್ಯಕರ್ತರು ಹಾಗೂ ಸಮಸ್ತ ಜೇವರ್ಗಿ ಜನಾಂಗೀಯ ವತಿಯಿಂದ ಖಂಡಿಸಲಾಗುವುದು ಎಂದು ಜನಾಕ್ರೋಶಗೊಂಡರು. ವರದಿ ಚಂದ್ರಶೇಖರ್ ಪಾಟೀಲ್.
ಸ್ವಲ್ಪ ಹಿಂದ, ಸ್ವಲ್ಪ ಹಿಂದ, ಸ್ವಲ್ಪ ಹಿಂದ ಸರ್, ಸ್ವಲ್ಪ ಹಿಂದ ಸರ್, ಈಗ ಈಗ ಈ ಕಡೆ, ಈ ಕಡೆ.
ಕಲಬುರಗಿ ಗ್ರಾಮಾಂತರ ಜಿಲ್ಲೆಗೆ ಮುಂದಿನ ಮೂರು ವರ್ಷದ ಅವಧಿ ಅವಧಿಯವರೆಗೆ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಿಸಿದ್ದಕ್ಕಾಗಿ ರಾಜ್ಯ, ಜಿಲ್ಲೆ ಹಾಗೂ ರಾಷ್ಟ್ರೀಯ ಎಲ್ಲ ನಾಯಕರುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಗುರುತಿಸಿ ಇಂದು ಒಂದು ಗುರುತರವಾದ ಜವಾಬ್ದಾರಿಯನ್ನು ನೀಡಿದ್ದಾರೆ. ಅವರು ನನ್ನ ಮೇಲೆ ಭರವಸೆ ಆ, ಹಾಗೆ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಈ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಅವರ ಯಾವುದೇ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆಗಳನ್ನು ಹುಸಿಗೊಳಿಸಲಾರದೆ ತಳಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೆ ಎಲ್ಲ ಕಾರ್ಯಕರ್ತರನ್ನ ತೆಗೆದುಕೊಂಡು ಹೋಗಿ ಬೂತ್ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೆ ಎಲ್ಲ ಕಾರ್ಯ ಕೆಲಸ ಕಾರ್ಯಗಳನ್ನ ನಿರ್ವಹಿಸಿ ಜಿಲ್ಲೆಯಲ್ಲಿ ಸಂಘಟನೆ ಮಜಬೂತ್ ಬಲಗೊಳಿಸಲಿಕ್ಕೆ ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ.
ಹಾಂ, ರೆಸಿಡೆನ್ಸಿ ಇದೆ. ಫಸ್ಟ್ ನಡೆದ. ಹಾಂ, ಚಂದ ಚಂದುಪಟ್ಟ ಚಂದುಪಟ್ಟ ಎಲ್ಲಿ ಐತಿ ಚಂದುಪಟ್ಟ?
ಎಲ್ಲ ಸಣ್ಣ ಪುಟ್ಟ ಕಾರ್ಯಕರ್ತರು ಹಿಡಿದು ದೊಡ್ಡ ನಾಯಕರವರೆಗೆ ಎಲ್ಲರನ್ನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಬಲಿಷ್ಠಗೊಳ್ಳಲಿಕ್ಕೆ ನಾನು ಶ್ರಮ ವಹಿಸ್ತೀನಿ.
ನಗರ ಅದೇ ಮಸಾಲ ಸರ್. ಹಾಂ ಸರ್.
ಅದೇ ರೀತಿಯಾಗಿ ನಮ್ಮ ಕೇವಲ ಒಂದು ಎಂಟತ್ತು ದಿನಗಳಲ್ಲಿ ಜಿಲ್ಲಾ ಪದ ಪದಾಧಿಕಾರಿಗಳನ್ನ ಹಾಗೆ ಮಂಡಲ ಅಧ್ಯಕ್ಷಗಳನ್ನ ಈಗ ಘೋಷಣೆ ಮಾಡಿದ್ದಾರೆ.
ಅಂದ್ರೆ ನಗರ ಚಂದುಪಟ್ಟ ಇವ ಗ್ರಾಮೀಣ.
ಮುಂದಿನ ಎಂಟತ್ತು ದಿನಗಳಲ್ಲಿ ಮಂಡಲ ಪದಾಧಿಕಾರಿಗಳು, ಜಿಲ್ಲಾ ಮೋರ್ಚಾಗಳು.
ಹಾಂ ಹಾಂ, ಅಂದ್ರೆ ಕ್ಯಾನ್ಸಲ್.